ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಇವತ್ತು ಬೆಳಗ್ಗೆ ತಾನೇ ಒಂದು ವ್ಲಾಗ್ ಮಾಡಿದೆ, ಬಟ್ ಇವಾಗ ಮತ್ತೆ ಇನ್ನೊಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಮಿನಿ ವ್ಲಾಗ್ ಥರನೇ. ಏನಂತಂದರೆ ಕಾರ್ನ್ ಚೀಸ್ ಮ್ಯಾಗಿ ಮಾಡ್ತಾ ಇದ್ದೀವಿ. ಆಲ್ರೆಡಿ ಪ್ರೋಸೆಸ್ ಎಲ್ಲ ಆಗೋಗಿದೆ, ಆದರೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೆಂಗೆ ಅಂತ ನೋಡ್ಕೊಳ್ಳಿ. ಬಟ್ ಹೇಗೆ ಮಾಡೋದು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಬೇಯಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಮುರಿದು ಇಟ್ಕೊಂಡಿದ್ದೀನಿ, because ನನಗೆ ಜಾಸ್ತಿ ನ್ಯೂಡಲ್ಸ್ ಥರ ಬೇಕು ಅದಕ್ಕೆ. ಹಾಗೆ ಈ ಕಡೆ ಪಕ್ಕದಲ್ಲಿ ಕಾರ್ನ್ ಇದೆ, ಕಾರ್ನ್ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಚೀಸ್ ಕೂಡ ಇದೆ, ಚೀಸ್ ಬೇಕೇ ಬೇಕಲ್ವಾ, ಅದ್ರಲ್ಲಿ ಅರ್ಧ ತಿನ್ಬಿಟ್ಟಿದ್ದೀನಿ. ಚಡಾ ಇವಾಗ ಹೀಗಿದೆ ನೋಡಿ. ಸೊ ಪ್ರಿಪೇರ್ ಆಗ್ತಾ ಇದೆ ಇವಾಗ. ಹೇಗೆ ಬೇಯಿಸ್ಕೊಳ್ಳೋದು ಮ್ಯಾಗಿ ಅಂತ ಯಾರೂ ಕಮೆಂಟ್ ಮಾಡಬೇಡಿ, because almost ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೂ ಗೊತ್ತಿಲ್ಲ ಅಂದರೆ ಕೇಳಿ, ಮತ್ತೊಮ್ಮೆ ಮಾಡಿ ತೋರಿಸ್ತೀನಿ. ಮ್ಯಾಗಿ ಬೇಯೋಷ್ಟೊತ್ತಿಗೆ ಒಂದು ಆಟ ಆಡೋಣ. ಏನು ಕೊ ಏನು ಆಟ ಅಂತ ಅಂದರೆ ಒಂದು ಕ್ವಶನ್ ಇದೆ ಎಲ್ಲರಿಗೂ, ಮ್ಯಾಗಿ ಗರ್ಲ ಬಾಯ ಅಂತ. ಯಾರಾದರೂ ಮುಂಚೆ ನೋಡ್ತಾ ಇದ್ರೆ ರಿಸಲ್ಟ್ ನೋಡೋಕ್ಕಿಂತ ಮುಂಚೆನೇ ಕಮೆಂಟ್ ಮಾಡಿರಿ, ಆಮೇಲೆ ಗೊತ್ತಾಗುತ್ತೆ. ಮ್ಯಾಗಿ ಸರ್ವ್ ಮಾಡುವಾಗ ಹೇಳ್ತೀನಿ ಮ್ಯಾಗಿ ಬಾಯ ಗರ್ಲ ಅಂತ. ಆ್ಯಕ್ಚುಲಿ ವಿಡಿಯೋ ಮಾಡೋ ಥಾಟೇ ಇರಲಿಲ್ಲ ನನಗೆ, ಯಾಕಂತ ಅಂದರೆ ಆಲ್ರೆಡಿ ಬೆಳಗ್ಗೆ ವಿಡಿಯೋ ಮಾಡ್ಕೊಂಡು ಬಂದಿದ್ನಲ್ಲ ಅದಕ್ಕೆ. ಮ್ಯಾಗಿ ಎಲ್ಲ ಬೇಯಿಸೋಕ್ಕೆಲ್ಲ ಇಟ್ಟಿದ ಮೇಲೆ ಐಡಿಯಾ ಬಂತು ಒಂದು ವ್ಲಾಗ್ ಮಾಡೋಣ, ಮಿನಿ ವ್ಲಾಗ್ ಥರ ಅಂತ. So cheese corn Maggi restaurant style ಅಂತಲೇ ಹೇಳ್ಬೋದು. ಇನ್ನೊಂದು ವಿಷಯ ಗೊತ್ತಾ, ನಾನು ಇವತ್ತೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ಮ್ಯಾಗಿ. ಫಸ್ಟ್ ಟೈಮ್ ಅಲ್ಲ, cheese corn Maggi first time ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. Will see. ಇರೋದೇ ನಾವಿಬ್ಬರು, ಅದರಲ್ಲಿ ತ್ರೀ ಪ್ಯಾಕೆಟ್ಸ್ ಮ್ಯಾಗಿ ಹಾಕ್ಬಿಟ್ಟಿದ್ದೀನಿ, ಇಷ್ಟ ಆಗ್ಬಿಟ್ಟಿದೆ. ಇಷ್ಟೇ ಎಷ್ಟು ತಿನ್ನೋದು, ಮಿಕ್ಕಿದೆಲ್ಲ ಅಮ್ಮ ಅಪ್ಪ ಹೆಂಗಿದ್ರು ಬರ್ತಾರಲ್ಲ, ತಿನ್ನಲಿ. ಸೊ ರೆಡಿ ಆಗ್ತಾ ಇದೆ. ಫೈನಲಿ ಕಾರ್ನ್ ಎಲ್ಲ ಬೆಂದಿದೆ, ಹೀಗೆ ಬರಬೇಕು, ಎಲ್ಲ ಬೆಂದಿದಾಗಿದೆ. ಆದರೆ ಪೂರ್ತಿಯಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಬಾಯಿಗೆ ಸಿಗಬೇಕಲ್ಲ, ಸೊ ಹೀಗಿರಬೇಕು.
ಮ್ಯಾಗಿ ಫುಲ್ಲು ಒಂದು ಮಡಿಕೆ ಫುಲ್ಲು ಆಗೋಗೈತೆ.
ಹಾಂ, ಹೇಳೋದೇ ಮರ್ತೋದೆ, ಕಾರ್ನ್ನ ಉಪ್ಪಾಕಿ ಬೇಯಿಸ್ಕೊಳ್ಳಿ, ಸೊ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಮ್ಯಾಗಿಗೂ ಉಪ್ಪು ಹಾಕ್ಬಿಟ್ಟಿದ್ದೀನಿ, ಕೆಲವ್ರು ಹಂಗೆ ತಿಂತಾರಂತೆ ನನಗೆ ಗೊತ್ತಿಲ್ಲ, ಸೊ ನಾನಂತೂ ಉಪ್ಪು ಹಾಕಿ ಹಾಕ್ತೀನಿ. ಫುಲ್ ಆಗಿಬಿಟ್ಟಿದೆ ಪಾತ್ರೆ, ಫುಲ್ ಹಾಕ್ಬಿಟ್ಟಿದ್ದೀವಿ. ಹ್ಞೂ ಡೌಟ್ ಬೀಳ್ಬೇಡಿ, ನಿಜ ಚೆನ್ನಾಗಿರುತ್ತೆ. ಯಾಕೆ ನಾನು ಅದನ್ನು ಮುರ್ದಿ ಮುರ್ದಿ ಹಾಕ್ಕೊಂಡಿದ್ದೀನಿ ಅಂದರೆ ಈ ಥರ ದೊಡ್ಡ ದೊಡ್ಡದಾಗಿ ನೂಡಲ್ಸ್ ಥರ ಬರುತ್ತೆ, ಅದಕ್ಕೆ ಅದನ್ನು ಮುರ್ದಿ ಮುರ್ದಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಾಕೋಬಿಟ್ರೆ ಬರುತ್ತೆ ಬರಲ್ಲ ಅನಿಸುತ್ತೆ, ನನಗೆ ಗೊತ್ತಿಲ್ಲ, ಬಟ್ ನಾನು ಯಾವಾಗಲೂ ಹಂಗೆ ಮಾಡೋದು, ಮುರ್ದಿ ಮುರ್ದಿ. ರೇಖಾ ಅಡುಗೆ ಚಾನಲಲ್ಲಿ ಕೂಡ ಹೇಳಿದ್ದಾರೆ ಮುರಿದಾಕೊಳ್ಳಿ ಮುರಿದಾಕೊಳ್ಳಿ ಅಂತ, ಅದಕ್ಕೆ ನಾನು ಮ್ಯಾಗಿನ ಮುರಿದಾಕೊಂಬಿಟ್ಟಿದ್ದೀನಿ. ಇದ್ಯಾವುದೋ ಇಂಥ ಸೌಟ್ ತೊಗೊಬಿಟ್ಟಿದ್ದೀನಿ, ಮಾಡೋದೆಲ್ಲ ಇಂಥ ಕೆಲಸನೇ.
ಬರ್ತಾನೆ ಇಲ್ಲ. ಈ ಸೌಟ್ ತೊಗೊಂಡಿದ್ದೀನಿ because ನಂಗೆ ಗೊತ್ತಿಲ್ಲ, ಗತಿ ಇಲ್ಲ ಇವಾಗ, ಅಷ್ಟು ಪೇಷನ್ಸ್ ಇಲ್ಲ ಸೌಟ್ ಹುಡ್ಕೋ ಅಷ್ಟು. ಅಯ್ಯೋ ಅಯ್ಯೋ, ಏನಪ್ಪ ಹಿಂಗಾಗ್ಬಿಟ್ಟಿದೆ. ಎಷ್ಟುದ್ದಾಗ್ಬಿಟ್ಟಿದೆ, ಇನ್ಮೇಲೆ ಮುರಿದಾಕ್ಬಾರ್ದು ಫ್ರೆಂಡ್ಸ್. ಯಾವತ್ತು ಯಾವ ಯೂಟ್ಯೂಬಲ್ಲೂ ನೋಡಿಲ್ಲ, ಆಮೇಲೆ ಏಂದ್ರಲ್ಲೂ ನೋಡಿಲ್ಲ, ನಾನೇ ಟ್ರೈ ಮಾಡಿದ್ದು. ಆ್ಯಕ್ಚುಲಿ ಕಾರ್ನೆಲ್ಲ ಮಿಕ್ಸ್ ಆಗಿ ಮ್ಯಾಗಿ ತಿಂದಿರೋದು ನೆನಪಿದೆ, ಬಟ್ ಇವಾಗ ಗೊತ್ತಾಗ್ತಾಯಿದೆ ಈ ಸ್ಟೆಪ್ ಮಿಸ್ಟೇಕ್ ಮಾಡಿದ್ದೀನಿ. ಹ್ಞೂ ಆ್ಯಕ್ಚುಲಿ ನಂತರ ಯಾರೂ ತಪ್ಪು ಮಾಡಬೇಡಿ ಫ್ರೆಂಡ್ಸ್. ಮ್ಯಾಗಿ ಬೇಯೋವಾಗಲೇ ಕಾರ್ನು ಬೆಂದಿರೋದು ಹಾಕ್ಬಿಡಿ ಒಂಚೂರು, ಒಂದು ಒಂದು ಸ್ವಲ್ಪ ಹೊತ್ತಿದ್ದಾಗಲೇ. ನಂಗೆ ಇವಾಗ ಅರ್ಥ ಆಗ್ತಾಯಿದೆ, because ಕಾರ್ನ್ಗೆ ಮಸಾಲೆ ಹಿಡ್ದಿರಲ್ಲ ಅಲ್ಲ, ಅದಕ್ಕೆ ನಾನಿವತ್ತು ಆ್ಯಕ್ಚುಲಿ ತಪ್ಪು ಮಾಡಿಬಿಟ್ಟೆ. ಸೊ ಇವಾಗ ಚೀಸ್ ಹಾಕೋ ಸಮಯ ಬಂತು. ಆಲ್ರೆಡಿ ಅರ್ಧ ಮುಕ್ಕಾಲು ಭಾಗ ತಿಂದ್ಬಿಟ್ಟಿದ್ದೀನಿ, ಇನ್ನೂ ಜಾಸ್ತಿ ಕ್ಯೂಬ್ಸ್ ಇದೆಯಲ್ಲ, ಹೀಗೆ ತುರ್ಕೋಬೇಕು. ನಾನು ಯಾಕೆ ಕ್ಯೂಬ್ ತೊಗೊಂಡಿದ್ದೀನಿ ಅಂತ ಅಂದರೆ ನಾನು ಯಾಕೆ ಕ್ಯೂಬ್ ತೊಗೊಂಡಿದ್ದೀನಿ ಅಂದರೆ ನಮ್ಮ ಮನೇಲಿ ಯಾರೂ ಅಷ್ಟು ತಿನ್ನಲ್ಲ, ಕ್ಯೂಬ್ ಆದರೆ ಬೇಗ ಖಾಲಿ ಆಗುತ್ತಲ್ಲ, ಅದಕ್ಕೆ ಕ್ಯೂಬ್ಸ್ ತೊಗೊಂಡೆ. ನೀವು ಬೇರೆ ಬೇರೆದು ತೊಗೋಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುರ್ಕೊಳ್ಳಿ, ಸಾಕನ್ಸುತ್ತೆ. Okay, so corn cheese Maggi is ready. ಚೆನ್ನಾಗಿದೆ ಅಲ್ವಾ? ನಿಮಗೂ ಬೇಕಾ ನಿಮ್ಮ ಮನೆಗೆ ಬನ್ನಿ. ಹೆಂಗಿರುತ್ತೋ ಅಂದ್ಕೊಂಡಿದ್ದೆ, ಆದರೆ ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಸಖತ್ತಾಗಿದೆ. ನೀವು ಮಾಡ್ಕೊಂಡು ತಿನ್ನಿ. ಹಾಗೆ ನನ್ನ ವೀಡಿಯೋನ ಸೊ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye. ಗಬ್ಬು ಥರ ಮಾಡ್ತಾ ಇದೀಯಾ, ಆಫ್ ಮಾಡು.